ಓ ಮನಸೇ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ ಎಂಬತ್ನಾಲ್ಕು. ಅಂಜಲಿ ಸಿರಿ ಮತ್ತು ಚೇತನ್ ವಿಷಯಕ್ಕೆ ವಿಜಯ್ ಮೇಲೆ ಅಸಮಾಧಾನಗೊಂಡಿದ್ಲು. ವಿಜಯ್ ಅವಳಿಗೆ ಇರೋ ವಿಷಯನ ಹೇಳಿ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟ. ಮೊದಲು ನಿನ್ನ ಹತ್ರನೇ ವಿಷಯ ಹೇಳಿ ಆಮೇಲೆ ಮನೆಯವ್ರಿಗೆ ಹೇಳಬೇಕು ಅಂತಾನೆ ಇನ್ನೂ ಈ ವಿಷಯನ ಯಾರ ಮುಂದೆನೂ ಪ್ರಸ್ತಾಪ ಮಾಡಿಲ್ಲ. ಹಾಗಾಗಿ ನಿನಗೆ ಇವತ್ತು ಬಂದು ವಿಷಯ ಹೇಳೋಣ ಅಂದ್ಕೊಂಡಿದ್ದೆ ಅಂತ ಹೇಳಿ ಅವಳನ್ನ ಕನ್ವಿನ್ಸ್ ಮಾಡ್ತಾ ಇದ್ದ. ವಿಜಯ್ ಮಾತಿಗೆ ಅಂಜಲಿ ಕೂಡ ಸರಿ ಅಂತ ತಲೆದೂಗಿದ್ಲು. ವಿಜಯ್ ಅವಳು ಕನ್ವಿನ್ಸ್ ಆಗಿದ್ದನ್ನ ನೋಡಿ ಸ್ವಲ್ಪ ಸಮಾಧಾನವಾಗಿದ್ದ. ಅದರ ಜೊತೆಗೆ ಮಡಲಲ್ಲಿ ಕೂತಿದ್ದ ಮಡದಿಯ ಮೇಲೆ ಅವನಿಗೆ ಮುದ್ದುಕ್ಕಿ ಬಂದಿತ್ತು. ಅಂಜು, ಹೀಗೆ ಬೇಜಾರು ಮಾಡ್ಕೊಂಡ್ರೆ ಹೇಗೆ ಹೇಳು? ನಾನೇನೋ ಅಪರಾಧ ಮಾಡಿದ್ದೀನಾ ಅನ್ನೋ ಹಾಗೆ ಫೀಲ್ ಆಗ್ತಿತ್ತು. ಮೊದಲೇ ನಿನಗೆ ಈ ವಿಷಯ ಹೇಳಬೇಕು ಅಂದ್ಕೊಂಡೆ, ಆದರೂ ಹೇಳೋದಕ್ಕಾಗಿರ್ಲಿಲ್ಲ. ಅವರಿಬ್ರು ಒಬ್ರನ್ನ ಒಬ್ರು ತುಂಬಾನೇ ಪ್ರೀತಿಸ್ತಿದ್ದಾರೆ ಅಂತ ಹೇಳ್ದ. ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ಆದರೆ ನೀವು ವಿಷಯ ಗೊತ್ತಿದ್ದು ಹೇಳಲಿಲ್ವಲ್ಲ ಅಂತ ಯೋಚನೆ ಆಯಿತು ಅಷ್ಟೇ ಅಂದ್ಲು. ಹಾಗಾದರೆ ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಬೇಸರ ಇಲ್ವಾ ಅಂತ ವಿಜಯ್ ಕೇಳ್ದ. ಖಂಡಿತ ಇಲ್ಲ, ನೀವೇನೇ ಮಾಡಿದ್ರೂ ಕರೆಕ್ಟಾಗೇ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದು ಅಲ್ಲದೆ ಅವರಿಬ್ಬರು ಒಬ್ರನ್ನ ಒಬ್ಬರು ಪ್ರೀತಿ ಮಾಡ್ತಿದ್ದಾರೆ. ಹೀಗಿರುವಾಗ ಅವರು ಒಂದಾಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಯಾವುದೇ ಡಿಸಿಷನ್ ತಗೊಂಡ್ರೂ ಅದು ಕರೆಕ್ಟಾಗೇ ಇರುತ್ತೆ. ಅವರಿಬ್ಬರ ಲವ್ಗೆ ನನ್ನ ಸಪೋರ್ಟ್ ಕೂಡ ಇದೆ ಅಂದ್ಲು. Thank you Anju, ನೀನು ನನ್ನನ್ನು ಇಷ್ಟು ನಂಬ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅವರಿಬ್ಬರು ಒಬ್ರನ್ನ ಒಬ್ಬರು ತುಂಬ ಪ್ರೀತಿ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಚೇತನ್ ತುಂಬ ಒಳ್ಳೆ ಹುಡುಗ, ಸಿರಿಗೆ ಅವನು ಒಳ್ಳೆ ಪೇರ್ ಆಗ್ತಾನೆ. ಅದರ ಬಗ್ಗೆ ನೀನು ಯೋಚನೆ ಕೂಡ ಮಾಡಬೇಡ. ನಿನ್ನ ಫ್ರೆಂಡ್ ನನ್ನ ಫ್ರೆಂಡ್ ಜೊತೆಗೆ ತುಂಬಾ ಚೆನ್ನಾಗಿರ್ತಾಳೆ ಅಂತ ಹೇಳಿ ಅವಳ ಮುಖದ ಹತ್ರ ಮುಖ ತಗೊಂಡು ಬಂದು ತಗೊಂಡು ಬಂದ. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚ್ತಾ ಇತ್ತು. ಅಂಜಲಿಗೆ ವಿಜಯ್ ನೆಕ್ಸ್ಟ್ ಏನು ಮಾಡಬಹುದು ಅನ್ನೋದ್ರ ಊಹೆ ಇತ್ತು. ಹಾಗಾಗಿ ಸರಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂದ್ಲು. ಯಾಕೆ, ನಿನಗೆ ಸ್ಟ್ರೈನ್ ಆಗ್ತಿದ್ಯಾ ಅಂದ ಅವಳನ್ನು ನೋಡ್ತಾ. ಇನ್ನಷ್ಟು ಅವಳ ಮೇಲಿನ ಹಿಡಿತಾನ ಬಿಗಿ ಮಾಡ್ದ. ಹಾಗೇನಿಲ್ಲ, ನೀವು ಈಗ ತಾನೇ ಆಫೀಸಿಂದ ಬಂದಿದ್ದೀರಾ ಅಲ್ವಾ, ನಿಮಗೆ ಸ್ಟ್ರೈನ್ ಆಗಿರುತ್ತೆ, ಹಾಗಾಗಿ ರೆಸ್ಟ್ ಮಾಡಿ ಅಂತ ಹೇಳ್ದೆ ಅಂದ್ಲು. ನನಗೆ ಯಾವ ಸ್ಟ್ರೈನ್ ಸ್ಟ್ರೆಸ್ ಏನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ. ಜಸ್ಟ್ ಒಂದು ಮೀಟಿಂಗ್ ಇತ್ತು, ಅದನ್ನು ಮುಗಿಸಿ ಬಂದಿದ್ದೀನಿ ಅಷ್ಟೇ ಅಂದ. ಈಗ ಅಂಜಲಿಗೆ ಮುಂದಿನ ಮಾತಿಗೆ ಹುಡುಕಾಡೋ ಥರ ಆಗ್ತಿತ್ತು. ಸರಿ ಅಂತಷ್ಟೇ ಹೇಳಿ ವಿಜಯ್ ಮೇಲಿಂದ ಎದ್ದೇಳೋದಕ್ಕೆ ಹೋದ್ಲು. ಆದರೆ ವಿಜಯ್ಗೆ ಅವಳನ್ನು ಹಾಗೆ ಸುಮ್ಮನೆ ಬಿಡೋದಕ್ಕೆ ಇಷ್ಟ ಇರಲಿಲ್ಲ. ಅವಳ ಕೊಸರಾಟ ಇನ್ನೂ ಜಾಸ್ತಿ ಆಗ್ತಿತ್ತು. ಅವನಿಂದ ಅವಳು ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ಲು.
ನಾ ನಾನು ಕೆಳಗಡೆ ಹೋಗಿರ್ತೀನಿ ಅಂದ್ಲು. ಯಾಕೆ, ಇಲ್ಲೇ ಇದ್ರೆ ಏನಾದರೂ ಸಮಸ್ಯೆನಾ ಅಂದ. ಅವಳ ಮುಖದ ಮೇಲೆ ಗಾಳಿ ಊದ್ತಾ. ಇಲ್ಲ, ಅದು ಸಂಜೆ ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಹಾಗಾಗಿ ಅತ್ತೆಗೇನಾದರೂ ನನ್ನಿಂದ ಹೆಲ್ಪ್ ಬೇಕಾದರೆ ಮಾಡೋಣ ಅಂತ, ಜೊತೆಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಅದಕ್ಕೋಸ್ಕರ ಅಂದ್ಲು. ಅದನ್ನು ಕೇಳಿ ವಿಜಯ್ ನಗು ಬರ್ತಾ ಇತ್ತು. ಯಾಕಂದರೆ ಆಲ್ರೆಡಿ ಪೂಜೆಗೆ ಬೇಕಾದ ಎಲ್ಲ ತಯಾರಿನ ಅವರಮ್ಮ ಮಾಡ್ಕೊಂಡಿದ್ರು. ಅದು ಅವಳಿಗೂ ಗೊತ್ತಿತ್ತು ಅವಳಿಗೂ ಗೊತ್ತಿತ್ತು ಅವನಿಗೂ ಗೊತ್ತಿತ್ತು. ಆದರೂ ತನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಅವಳು ಹೇಳ್ತಿರೋ ಈ ಕ್ಯೂಟ್ ಸುಳ್ಳು ಕೂಡ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓ ಹೌದಾ, ಪೂಜೆಗೆ ತಯಾರಿ ಮಾಡ್ಕೋಬೇಕಾ? ಹಾಗಾದರೆ ನಾನು ಮನೆ ಒಳಗಡೆ ಬರೋವಾಗ ಪೂಜೆ ಬುಟ್ಟಿ ರೆಡಿ ಇದೆ, ಮಡ್ಲಕ್ಕಿ ರೆಡಿ ಇದೆ, ಇನ್ನೇನಾದರೂ ತಯಾರಿ ಮಾಡ್ಕೋಬೇಕಾ ಅಂತ ನೀನು ಅಮ್ಮನ ಹತ್ರ ಕೇಳ್ತಾ ಇದ್ದೆ, ಅದೆಲ್ಲ ಇನ್ಯಾವ ದೇವಸ್ಥಾನಕ್ಕೆ ಅಂತ ಕೇಳ್ದ. ಅದನ್ನು ಕೇಳಿ ಅಂಜಲಿಯ ಮುಖ ಪೆಚ್ಚಾಯ್ತು. ಚಾಕ್ಲೇಟ್ ಕದ್ದು ಸಿಕ್ಕಾಕೊಂಡಿರೋ ಪುಟ್ಟ ಮಗು ಥರ ಪಿಳಿ ಪಿಳಿ ಅಂತ ಕಣ್ಬಿಡ್ತಿದ್ಲು. ಅವಳ ಈ ಕ್ಯೂಟ್ ಬಿಹೇವಿಯರ್ ಅವನಿಗೆ ಸಿಕ್ಕಾಪಟ್ಟೆ ಮುದ್ದನ್ನಿಸ್ತು. ಅವನು ಮನಸ್ಸಲ್ಲೇ, ಹೋ ಗಾಡ್, ಇಷ್ಟು ಕ್ಯೂಟ್ ಕ್ಯೂಟಾಗಿ ನನ್ನ ಮುಂದೆ ಹೀಗೆ ಆಡಿದ್ರೆ ಖಂಡಿತ ನಾನೇನಾದರೂ ಹೆಚ್ಚು ಕಮ್ಮಿ ಮಾಡೋದ್ರಲ್ಲಿ ಡೌಟೇ ಇಲ್ಲ ಅಂತ ಅಂದ್ಕೊಂಡು ಅವಳ ಸೊಂಟದ ಮೇಲಿನ ಹಿಡಿತಾನ ಬಿಗಿ ಮಾಡಿ, ಯಾಕೆ ಯಾಕೆ ನನ್ನಿಂದ ತಪ್ಪಿಸ್ಕೊಂಡು ಹೋಗೋಕೆ ನೋಡ್ತಿದ್ಯಾ? ನಾನು ನಿನ್ನ ಜೊತೆ ಇರೋದು, ನಿನ್ನ ಜೊತೆ ಇಷ್ಟು ಸನಿಹದಲ್ಲಿ ಕೂತಿರೋದು ಇಷ್ಟ ಇಲ್ವಾ ಅಂತ ಕೇಳ್ದ. ಹೇಗೆ ತಾನೇ ಹೇಳ್ತಾಳೆ ನೀವು ಈ ಥರ ಇದ್ರೆ ಇಷ್ಟ ಅಂತ? ಅವಳಿಗೆ ಬಾಯಿ ಬಿಟ್ಟು ಹೇಳೋಕ್ ತಾನೇ ಅದು ಹೇಗೆ ಸಾಧ್ಯ ಆಗತ್ತೆ? ಅಂಜಲಿ ಮನಸ್ಸಲ್ಲೇ, ಇದನ್ನೆಲ್ಲ ಹೇಗೆ ಹೇಳೋಕ್ಕಾಗತ್ತೆ? ಇವಾಗಂತೂ ತುಂಬಾ ಹೆಚ್ಕೊಂಡಿದ್ದಾರೆ ಇವರು, ಮೊದಲೆಲ್ಲ ಈ ಥರ ಮಾತಾಡ್ತಾ ಇರಲಿಲ್ಲ. ನಾನಂತೂ ಇವರ ಸನಿಹಕ್ಕೆ ಯಾವಾಗಲೂ ಸೋಲ್ತೀನಿ, ಅದನ್ನು ಹೇಗೆ ಬಾಯಿ ಬಿಟ್ಟು ಹೇಳಲಿ? ನನಗೆ ಇವ್ರ ಜೊತೆಗಿದ್ರೆ ಸ್ವಲ್ಪ ಮುಜುಗರ ಇದೆ, ಭಯ ಆಗತ್ತೆ. ಆದರೆ ಇವರ ಸನಿಹ ಇಷ್ಟ ಇಲ್ಲ ಅಂತಲ್ಲ, ನಾನು ಯಾವಾಗ ಹೇಳಿದ್ದೀನಿ ಅಥವಾ ನಾನು ಯಾವಾಗ ಇವ್ರ ಹತ್ರ ಹಾಗೆ ನಡ್ಕೊಂಡಿದ್ದೀನಿ ಅಂತ ತನ್ನದೇ ಆಲೋಚನೆಯಲ್ಲಿ ಅವಳು ಕಳೆದು ಹೋಗಿದ್ಲು. ವಿಜಯ್ ಅವಳ ಕಿವಿ ಹತ್ರ ಅಂಜು ಅಂತ ತುಂಬ ರೊಮ್ಯಾಂಟಿಕ್ ವಾಯ್ಸ್ನಲ್ಲಿ ಕರೆದು, ನಿನ್ನನ್ನೇ ಕೇಳಿದ್ದು, ನಾನು ಹೀಗಿರೋದು ನಿನಗೆ ಇಷ್ಟ ಇಲ್ವಾ ಅಂತ ಅವಳ ಮುಖದ ಕೇಳ್ದ. ಅವಳ ಮುಖ ನಾಚಿಕೆಗೋ ಅಥವಾ ಅವನು ಆ ಥರ ಕೇಳಿದ ಪ್ರಶ್ನೆ ಇಷ್ಟ ಆಗದೆ ಕೋಪಕ್ಕೋ ಒಟ್ಟಾರೆ ಕೆಂಪಾಗಿತ್ತು. ಅವನ ಸನಿಹ ಅವಳಲ್ಲಿ ಉಸಿರಾಟದ ವೇಗನ ಹೆಚ್ಚು ಮಾಡಿತ್ತು. ಅವಳ ಹೃದಯ ಅವನಿಗೂ ಕೇಳಿಸೋ ಹಾಗೆ ಬೀಟ್ ಮಾಡ್ತಿತ್ತು. ಅದು ವಿಜಯ್ ಅರಿವಿಗೂ ಬಂತು. ಅಂಜು, ನಿನ್ನ ಹಾರ್ಟ್ ಬೀಟ್ ಯಾಕೆ ಇಷ್ಟೊಂದು ಜೋರಾಗಿದೆ ಅಂತ ಕೇಳ್ದ. ಅವನ ಈ ಪ್ರಶ್ನೆಗೆ ಅಂಜಲಿ ಹಿಡಿಯಷ್ಟಾಗಿದ್ಲು. ಹೇಗೆ ತಾನೇ ಉತ್ತರ ಹೇಳೋದಕ್ಕೆ ಸಾಧ್ಯ? ಅವಳನ್ನ ತನ್ನ ಕಡೆ ತಿರುಗಿಸ್ಕೊಂಡು, ಹೇಳು ಹೆಂಡತಿ ಅಂದ.
ಅಂಜಲಿ ಅವನ ಪ್ರಶ್ನೆಗೆ ನಾಚಿಕೆಯಿಂದ ತಲೆ ತಗ್ಸಿದ್ಲು. ಯಾಕೆ ಉತ್ತರ ಕೊಡೋಕ್ಕಾಗ್ತಿಲ್ವಾ ಅಂದ. ಅವಳು ಎರಡು ಕೈಯಿಂದ ತನ್ನ ಮುಖ ಮುಚ್ಕೊಂಡ್ಲು. ಅವಳ ಈ ಮುದ್ದು ನಡವಳಿಕೆನೇ ಹೇಳ್ತಿತ್ತು ಅವಳಿಗೆ ಎಷ್ಟು ನಾಚಿಕೆ ಆಗಿದೆ ಅಂತ. ಆದರೂ ವಿಜಯ್ ಅವಳನ್ನ ಕಾಡಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದ. ಹಾಗಾಗಿ ನೀನು ಈಗ ಏನೂ ಹೇಳಿಲ್ಲ ಅಂದರೆ ನಿನಗೆ ಇದೆಲ್ಲ ಇಷ್ಟ ಇಲ್ಲ ಅನ್ಕೋತೀನಿ ಅಂದ. ಈಗಂತೂ ಅಂಜಲಿಗೆ ಇವ್ರಿಗೆ ಹೇಗಪ್ಪ ಹೇಳೋದು ಅನ್ನೋ ಥರ ತಲೆ ಮೇಲೆ ಕೈ ಹೊತ್ತು ಕೂರೋದು ಒಂದೇ ಬಾಕಿಯಾಗಿತ್ತು. ವಿಜಯ್ ತುಟಿ ಅಂಚಲ್ಲೇ ನಗ್ತಿದ್ದ. ಅವನ ಈ ಕಳ್ಳ ನಗುನೇ ಹೇಳ್ತಿತ್ತು ಅವನು ಅಂಜಲಿನ ಕಾಡ್ತಿದ್ದಾನೆ ಅಂತ. ಅವನು ನಗದನ್ನ ನೋಡಿ ಅಂಜಲಿಗೆ ಈಗ ಅದು ಕನ್ಫರ್ಮ್ ಆಗಿತ್ತು. ಈಗ ಅವಳಿಗೆ ವಿಜಯ್ ಮೇಲೆ ಹುಸಿ ಮುನಿಸು ಶುರುವಾಯಿತು. ನನ್ನನ್ನೇ ಕಾಡಿಸ್ತಿದ್ದೀರಾ ಅಲ್ವಾ, ನಿಮಗೆ ನನ್ನನ್ನು ಕಾಡೋದ್ರಲ್ಲೇ ಖುಷಿ ಅನ್ಸುತ್ತೆ ಅಂತ ಮುನಿಸ್ನಿಂದಾನೇ ಕೇಳಿದ್ಲು. ವಿಜಯ್ಗೆ ಇನ್ನೂ ಅವನು ಕಾಡಿದ್ದು ಸಾಕು ಅನಿಸಿ, ಸಾರಿ ಮಿಸಸ್ ವಿಜಯ್, ಸ್ವಲ್ಪ ಕಾಡೋಣ ಅಂತ ಹಾಗೆ ಹೇಳಿದೆ ಅಷ್ಟೆ. ನೀವಿಲ್ಲ, ನನಗೆ ನೀವು ಈ ಥರ ಮುತ್ತು ಮಾಡಿದ್ರೆ ಇಷ್ಟ, ಮುತ್ತು ಕೊಟ್ಟರೆ ಇಷ್ಟ, ಜೊತೆಗೆ ಈ ಥರ ಎಲ್ಲ ಇರೋದಿಷ್ಟ ಅಂತ ಹೇಳಿ ಹೇಳಿ ಅಂತ ವೆಯ್ಟ್ ಮಾಡ್ತಿದ್ದೆ. ಆದರೆ ಏನು ಮಾಡೋದು, ನನ್ನ ಹೆಂಡತಿಗೆ ಸಿಕ್ಕಾಪಟ್ಟೆ ನಾಚಿಕೆ, ಹಾಗಾಗಿ ಅವಳೇನೂ ಹೇಳಲಿಲ್ಲ ಅಂತ ಬೇಜಾರು ನಟಿಸ್ತಾ ಹೇಳ್ದ. ಅವನ ಮಾತಿಗೆ ಒಂದು ಕ್ಷಣ ಅಂಜಲಿ ಕಂಪಿಸಿದ್ಲು. ಅವನಲ್ಲೇ ನೇರ ನೋಟಕ್ಕೆ ಅವಳು ಅವನನ್ನು ನೇರವಾಗಿ ನೋಡೋದಕ್ಕಾಗದೆ ಅತ್ತ ಇತ್ತ ನೋಡ್ತಾ ಇದ್ಲು. ಅವನ ಪ್ರತಿ ಮಾತು ಅವಳ ಮನಸ್ಸಲ್ಲಿ, ಅವಳ ದೇಹದಲ್ಲಿ ಹೊಸ ಬಯಕೆಗಳನ್ನು ಉದ್ಭವಿಸ್ತಿತ್ತು. ಆದರೆ ವಿಜಯ್ ಅವನಾಗೆ ಮುಂದುವರಿದೆ ಅಂಜಲಿ ತಾನು ಮುಂದುವರಿಯೋದಕ್ಕಾಗಲ್ಲ ಅಂತ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡ್ಲು. ವಿಜಯ್ ಅವಳ ಗಲ್ಲಕ್ಕೆ ಒಂದು ಮುತ್ತಿಟ್ಟು, ನಿನಗೆ ನಾಚಿಕೆ ಅಂತ ನನಗೆ ಗೊತ್ತು, ನಿನಗೆ ಗೊತ್ತಾ ನನಗೆ ಈ ನಿನ್ನ ನಾಚಿಕೆ ತುಂಬಿದ ಮುಖ ನೋಡೋದಕ್ಕೆ ತುಂಬಾ ಇಷ್ಟ ಆಗತ್ತೆ. ನಿನ್ನನ್ನು ಈ ಥರ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ಸತ್ತೆ, ಹಾಗೆ ಮುತ್ತು ಮಾಡಬೇಕು ಅನ್ಸತ್ತೆ, ಜೊತೆಗೆ ಹೀಗೆ ಮುತ್ತು ಕೊಡಬೇಕು ಅನ್ಸತ್ತೆ ಅಂತ ಅವಳ ಕಣ್ಣು, ಕೆನ್ನೆ, ಕಿವಿ, ಹಣೆಗೆ ಮುತ್ತಿನ ಮಳೆ ಸುರಿಸ್ತಾ ಇದ್ದ. ಅಷ್ಟೇ ಅಲ್ಲ, ಯಾವಾಗಲೂ ಈ ಹವಳದಂಥ ತುಟಿಗಳಿಗೆ ಮುತ್ತಿಟ್ಟು ಜೇನು ಸವಿಬೇಕು ಅನ್ಸುತ್ತೆ ಅಂತ ಹೇಳಿ ಅವಳ ಅದರಗಳಿಗೆ ಲಗ್ಗೆ ಇಟ್ಟ. ಅವನ ಈ ಪ್ರೀತಿ ಮಾತಿಗೆ ಅಂಜಲಿ ಸೋತಿದ್ಲು. ಇಷ್ಟು ದಿನ ಅವನ ಮುತ್ತಿಗೆ ಸ್ವಲ್ಪನಾದರೂ ಅಂಜಿಕೆಯಿಂದ ಸ್ಪಂದಿಸ್ತಿದ್ಲು. ಆದರೆ ಇವತ್ತು ವಿಜಯ್ ಹೇಳಿದ ಪ್ರತಿ ಮಾತನ್ನು ಅವಳಿಗೆ ಅವಳ ಬಗೆಗಿನ ಪ್ರೀತಿ ಎದ್ದು ಕಾಣಿಸ್ತಾ ಇತ್ತು. ಅದರ ಜೊತೆಗೆ ವಿಜಯ್ ತನ್ನನ್ನು ಪ್ರೀತಿಸೋದಕ್ಕೆ ಶುರು ಮಾಡಿದಾನೆ ಅನ್ನೋದಕ್ಕೆ ಇದಕ್ಕಿಂತ ಅವಳಿಗೆ ಬೇರೆ ಯಾವುದೇ ಗ್ಯಾರಂಟಿ ಬೇಕಾಗಿರಲಿಲ್ಲ. ಹಾಗಾಗಿ ತನ್ನ ಗಂಡನಿಗೆ ಬೇಕಾದ ಪರಿಪೂರ್ಣ ಪ್ರೀತಿನ ತಾನು ಕೊಡಬೇಕು ಅಂತ ತುಂಬ ಪ್ರೀತಿಯಿಂದ ಅವನ ಮುತ್ತಿಗೆ ಸಹಕರಿಸೋದಕ್ಕೆ ಶುರು ಮಾಡಿದ್ಲು. ಇಷ್ಟು ದಿನಕ್ಕಿಂತ ವಿಜಯ್ ಇವತ್ತು ಹೆಚ್ಚು ಪ್ಯಾಷನೇಟ್ ಆಗಿದ್ದ. ಅಂಜಲಿನ ಅವನು ಪ್ರೀತಿಸೋದಕ್ಕೆ ಶುರು ಮಾಡಿದ್ದ. ಹಾಗಾಗಿ ತನ್ನ ಹೆಂಡತಿ ಜೊತೆಗೆ ಕಳೆಯೋ ಪ್ರತಿ ಕ್ಷಣವನ್ನು ಅವನು ಫೀಲ್ ಮಾಡ್ತಾ ಇದ್ದ. ಆ ಪ್ರತಿ ಮೊಮೆಂಟ್ ಅವನಿಗೆ ಸ್ಪೆಷಲ್ ಅನ್ನೋ ಹಾಗೆ ಫೀಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಇಷ್ಟ ಆಗ್ತಿತ್ತು. ಅದರ ಜೊತೆಗೆ ಅವಳನ್ನು ಆ ಥರ ಕಾಡಿಸಿ ಮುದ್ದಿಸೋದು ಅವನಿಗೆ ತುಂಬಾ ಇಷ್ಟವಾದ ಕೆಲಸ ಆಗಿತ್ತು. ಅದರಲ್ಲೂ ಅವಳ ಸನಿಹಾನ ಅವನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ.
ಅವನ ಆ ಕಿಸ್ ತುಂಬ ಇಂಟೆನ್ಸ್ ಆಗಿತ್ತು. ಎಷ್ಟು ಅಂದರೆ ಅವನು ಕಂಟ್ರೋಲ್ ತಪ್ಪೋ ಎಲ್ಲ ಲಕ್ಷಣಗಳು ಕಾಣಿಸ್ತಿತ್ತು. ಅಂಜಲಿ ಅಂತೂ ಅವನಿಗೆ ಸಂಪೂರ್ಣವಾಗಿ ಶರಣಾಗಿ ಹೋಗಿದ್ಲು. ಅವನನ್ನು ತುಂಬ ಮನಸ್ಸಿನಿಂದ ಆರಾಧಿಸ್ತಾ ಇದ್ಲು. ಹಾಗಾಗಿ ಅವನ ಈ ಪ್ರೀತಿಗೆ ಅವಳು ಸೋಲ್ತಾ ಇದ್ಲು. ಅವಳು ಅವಳ ಜೊತೆ ತುಂಬಾ ಜೆಂಟಲ್ ಆಗಿ ಬಿಹೇವ್ ಮಾಡ್ತಿದ್ದ. ಅವನ ಯಾವ ಮುತ್ತು ಅವಳಿಗೆ ಕಿರಿಕಿರಿ ಅನ್ನಿಸ್ತಿರ್ಲಿಲ್ಲ. ಅವನ ಟಚ್ ಯಾವತ್ತೂ ಬ್ಯಾಡ್ ಟಚ್ ಅನ್ನೋ ಫೀಲ್ ಕೊಟ್ಟಿರಲಿಲ್ಲ. ಅಂಜಲಿ ವಿಜಯ್ ಇಬ್ಬರು ಕಂಟ್ರೋಲ್ ತಪ್ಪಿದ್ರು. ವಿಜಯ್ಗೆ ಅವಳ ಸನಿಹ ಹುಚ್ಚು ಹಿಡಿಸಿತ್ತು. ಅವಳನ್ನು ಎತ್ಕೊಂಡು ಬೆಡ್ ಮೇಲೆ ಬಂದ. ಅವಳನ್ನು ಮಲಗಿಸಿ ತಾನು ಅವನ ಮೇಲೆ ಬಂದು ಮತ್ತೆ ಅವಳನ್ನು ಮುದ್ದು ಮಾಡೋದಕ್ಕೆ ಶುರು ಮಾಡ್ದ. ಅವನ ಮುದ್ದಾಟಕ್ಕೆ ಅವನ ಶರ್ಟ್ ಅಂಜಲಿ ಕೈಯಲ್ಲಿ ಮುದ್ದೆಯಾಗಿತ್ತು. ವಿಜಯ್ ನಿಮಿಷದಿಂದ ನಿಮಿಷಕ್ಕೆ ಅವಳನ್ನು ಆವರಿಸ್ಕೊಳ್ಳೋ ಅವಸರದಲ್ಲಿದ್ದ. ಆ ಸಮಯಕ್ಕೆ ಅವನು ಅಂಜಲಿಗೆ ಪ್ರಪೋಸ್ ಮಾಡಿ ತನ್ನ ಪ್ರೀತಿನ ಹೇಳಬೇಕು ಅಂತ ಅಂದ್ಕೊಂಡಿದ್ದು ಕೂಡ ಮರೆತು ಹೋಗಿತ್ತು. ಅವನ ಪ್ರೀತಿ ನಶೆನಲ್ಲಿ ತೇಲ್ತಾ ಇದ್ದ. ಅವಳ ಮುಖವನ್ನೆಲ್ಲ ಮುಚ್ಚಿಸಿ ಅವಳ ಕೊರಳ ಹೊನಪಿಗೆ ಮುಖ ಒದಗಿಸ್ದ. ಹೃದಯ ಬಡಿತ ಇನ್ನೂರರ ಗಡಿ ದಾಟಿತ್ತು. ವಿಜಯ್ ಕೂಡ ಅದಕ್ಕೆ ಹೊರತಾಗಿರಲಿಲ್ಲ. ಅವನಿಗೂ ಸಹ ಅವನ ಹಾರ್ಟ್ ಬೀಟ್ ಅವನಿಗೆ ಕೇಳಿಸೋ ಹಾಗೆ ಬೀಟ್ ಮಾಡ್ತಿತ್ತು. ಇಡೀ ರೂಮ್ ತುಂಬ ಅವರಿಬ್ಬರ ಉಸಿರಾಟದ ಗತಿ ಮಾತ್ರನೇ ಇತ್ತು. ವಿಜಯ್ ಅವಳ ಸೆರಗನ್ನ ಜಾರಿಸಿ ಅವಳ ದೇಹದ ಸಿರಿಯನ್ನ ಕಣ್ತುಂಬಿಕೊಳ್ತಾ ಇದ್ದ. ಅವನ ಆ ನೋಟಾನ ಅಂಜಲಿಗೆ ಸಹಿಸೋಕಾಗದೆ ಅವಳು ಕಣ್ಣು ಮುಚ್ಚಿದ್ಲು. ಅವನಿಗೆ ಅವಳ ಈ ನಾಚಿಕೆ ತುಂಬಾನೇ ಇಷ್ಟ. ವಿಜಯ್ ಕೈ ಅವಳ ಇಡೀ ದೇಹದ ಮೇಲೆಲ್ಲ ಓಡಾಡ್ತಾ ಇತ್ತು. ಅವನ ಮನಸ್ಸು ಅವಳನ್ನ ಬಹುವಾಗಿ ಬಯಸ್ತಾ ಇತ್ತು. ವಿಜಯ್ ಅವಳ ಕೊರಳನ್ನ ಮುದ್ದಿಸಿ ಅವಳ ಸೊಂಟದ ಹತ್ರ ಬಾಗಿ ಮೃದುವಾಗಿ ಮುತ್ತಿಟ್ಟ. ಅವಳ ಇಡೀ ಮೈ ಒಮ್ಮೆ ಕಂಪಿಸ್ತು. ಅವಳ ಆ ಕಂಪನ ಅವನಲ್ಲಿ ಆಸೆಗಳನ್ನ ಭುಗಿಲೇಳಿಸ್ತಾ ಇತ್ತು. ಅವಳು ಅವನು ಅವಳ ಸೆರಿಗೆ ನೆರಿಗೆಗೆ ಕೈ ಹಾಕಿ ಆ ನೆರಿಗೆಗಳನ್ನು ಬಿಚ್ಚಿದ. ಅವರಿಬ್ಬರು ಒಂದಾಗೋದಕ್ಕೆ ಹಾತೊರಿತಾ ಇದ್ರು. ಹಾಗಾದ್ರೆ ಈ ನವದಂಪತಿಗಳು ಒಂದಾಗ್ತಾರಾ ಅಥವಾ ವಿಜಯ್ ತನ್ನ ಪ್ರೀತಿನ ಹೇಳ್ಕೊಳ್ಳೋವರೆಗೂ ಕಾಯ್ತಾನ? ಇಷ್ಟು ಕಂಟ್ರೋಲ್ ತಪ್ಪಿರೋ ಈ ನಮ್ಮ ಹುಡುಗ ಏನು ಮಾಡ್ತಾನೆ? ಅದನ್ನು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಫ್ರೆಂಡ್ಸ್, ನಂಗೆ ಗೊತ್ತು ನಿಮ್ಗೆಲ್ರಿಗೂ ಟೂ ಡೇಸಿಂದ ಬೇಜಾರಾಗಿದೆ ಅಂತ. ನಾನು ಹೇಳಿದ್ದೆ ಕೋಲ್ಡ್ ಆಗಿದೆ, ನಂಗೆ ತುಂಬ ತಲೆನೋವು ಅಂತ. ಕೋಲ್ಡ್ ಆಗಿದ್ರೂ ನಾನು ವಿಡಿಯೋ ಮಾಡ್ತಿದ್ದೆ, don't mind. But ತುಂಬಾ ಹೆಡ್ಡೇಕ್ ಇತ್ತು, ಮೊಬೈಲ್ ನೋಡೋದಕ್ಕಾಗಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಹಾಕಿದ್ದೀನಿ. ಆ್ಯಂಡ್ ಇವತ್ತು ತುಂಬಾ ರೊಮ್ಯಾಂಟಿಕ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಪ್ಲೀಸ್ ಇದು ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇದರಲ್ಲಿ ಬರೀ ಪ್ರೀತಿ ಇದೆ, ಪ್ರೀತಿಯ ಅನುಭೂತಿ ಇದೆ, ಅದನ್ನು ಆಸ್ವಾದಿಸೋ ಮನಸ್ಸಿದೆ ಅಷ್ಟೇ. ಅದರಿಂದ ಹೊರತಾಗಿ ನಿಮ್ಗೆ ಇಲ್ಲೆಲ್ಲಾದರೂ ವಲ್ಗರ್ನೆಸ್ ಇದೆ ಅನ್ಸಿದ್ರೆ ದಯವಿಟ್ಟು ಅದನ್ನು ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. If in case ಹಾಗೇನಾದರೂ ಇದೆ ಅಂತ ಹೇಳಿದ್ರೆ ಅದನ್ನು ನಾನು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಇನ್ನೂ ಕಡಿಮೆ ಮಾಡಿ ಬರಿತೀನಿ, ಅಥವಾ ಹೀಗೆ ಬರಲಿ ಅಂತ ಹೇಳಿದ್ರೆ ಅದು ಕೂಡ ಓಕೆ. ದಯವಿಟ್ಟು ಕಮೆಂಟ್ ಮಾಡಿ.
ಯಾಕಂದರೆ ನನಗೆ ಅತಿ ಅನಿಸೋ ಕಡೆ ನಾನು ಖಂಡಿತ ಬರೆಯಲ್ಲ. ಹಾಗೇನಾದರೂ ಅನಿಸಿದ್ರೆ ಅದನ್ನು ನೀವು ಹೇಳಿದ್ರೆ ನಾನು ಖಂಡಿತ ತಿದ್ಕೊಳ್ತೀನಿ. If in case ಆ ಥರ ಅನಿಸಿದ್ರೆ ದಯವಿಟ್ಟು ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ನನಗೆ ಗೊತ್ತಾಗಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಯಾಕಂದರೆ ನನಗಂತೂ ವಲ್ಗರ್ನೆಸ್ ಅಂತ ಅನಿಸಿಲ್ಲ, ನಾನು ಒಂದು ಪರಿಶುದ್ಧವಾದ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಿದ್ದೀನಿ ಅನ್ನೋ ವೇನಲ್ಲೇ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಯಾರಿಗಾದರೂ ಅದು ಅತಿ ಅನಿಸಿದ್ರೆ, ಅತಿರೇಕ ಅನಿಸಿದ್ರೆ ಹೇಳ್ಕೊಳ್ಳೋದಕ್ಕೆ ಖಂಡಿತ ನಿಮಗೆ ಸ್ವಾತಂತ್ರ್ಯ ಇದೆ. ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡಬಹುದು. ಆ್ಯಂಡ್ ಕತೆ ಹೇಗೆ ಬರ್ತಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. Thank you.